ನಾಡ ಕಟ್ಟಂತ ಧೀಮಂತ ನಾಯಕ ಮತ್ತು ಈ ಬೆಂಗಳೂರು ಬೆಂದ ಕಾಳೂರು ಏನಂತ ಒಂದು ಹೆಸರು ಮಾಡಿದಂಥ ಒಂದು ಏಕೈಕ ಒಬ್ಬ ಮಹಾನ್ ವ್ಯಕ್ತಿ ಅಂದರೆ ನಮ್ಮ ನಾಡಪ್ರಭು ಕೆಂಪೇಗೌಡರ 515ನೇ ವರ್ಷದ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮತ್ತು ಇವತ್ತು ಈ ನಮ್ಮ ರಾಜ್ಯ ಸರ್ಕಾರ ಏನು ಒಂದು ಜಯಂತ್ಯೋತ್ಸವನ ಹಮ್ಮಿಕೊಂಡಿದ್ದೆ, ಅದಕ್ಕೆ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಮತ್ತು ನಮ್ಮ ಮಣ್ಣಿನ ಮಗ ಮತ್ತು ನಮ್ಮ ಕರ್ನಾಟಕ ಕಂಡಂಥ ಅತ್ಯಂತ ಶ್ರೇಷ್ಠ ಒಂದು ರಾಜಕಾರಣಿ ಅಂತಂದರೆ ನಮ್ಮ ನೆಚ್ಚಿನ ಕೇಂದ್ರ ಸಚಿವರಾದ ಕುಮಾರಣ್ಣನವರ ಒಂದು ಭಾವಚಿತ್ರ ಮತ್ತು ಅವರನ್ನು ಆ ಸಮಾರಂಭಕ್ಕೆ ಆಹ್ವಾನಿಸದೆ ಇರುವುದರಿಂದ ಅವರು ನಮ್ಮ ಜನಾಂಗಕ್ಕೆ, ನಮ್ಮ ಒಕ್ಕಲಿಗರ ಜನಾಂಗಕ್ಕೆ ಅವರು ನಮಗೆ ಒಂದು ಕೆಟ್ಟ ಹೆಸರನ್ನ ನಮ್ಮ ರಾಜ್ಯ ಸರ್ಕಾರ ತಂದಿದೆ. ಅದಕ್ಕೆ ನಾವು ನಮ್ಮ JDS ವತಿಯಿಂದ ಇವತ್ತು ಈ ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಇಂದು ಈ ಒಕ್ಕಲಿಗರು, ಈ ಒಕ್ಕಲಿಗ ಜನಾಂಗ ಕೆಂಪೇಗೌಡರು ಒಂದು ಜಾತಿಗೆ ಸಂಬಂಧಪಟ್ಟ ಒಂದು ನಾಯಕ ಅಲ್ಲ, ಅವರು ಎಲ್ಲ ಜನಾಂಗಕ್ಕೆ ಒಬ್ಬ ನಾಯಕ ಅಂತ ಹೇಳ್ಬೋದು. ಆದ್ದರಿಂದ ಇಂತಹ ನೀಚ ಕೃತ್ಯವನ್ನು ಈ ರಾಜ್ಯ ಸರ್ಕಾರ ಮಾಡಿದೆ. ಅದಕ್ಕೆ ನನ್ನ ಧಿಕ್ಕಾರವಿರಲಿ. ನಮ್ಮ JDS ವತಿಯಿಂದ ಅವರಿಗೆ ಧಿಕ್ಕಾರವಿರಲಿ. ಮುಂದಿನ ರೂಪುರೇಷೆಯನ್ನು ನಾವು ಹಮ್ಮಿಕೊಂಡಿರ್ತೀವಿ ರಾಜ್ಯ ಸರ್ಕಾರ ವಿರುದ್ಧ. ಮತ್ತು ಈ ಕೆಂಪೇಗೌಡ ಏನಿದೆ, ಈ ನಾಲ್ಕು ಕಡೆ ಒಂದು ಒಂದು ಏನು ಗೋಪುರವನ್ನು, ನಾಲ್ಕು ಕಡೆ ಗೋಪುರವನ್ನು ಹೇಗೆ ನಿರ್ಮಾತ ಮಾಡಿದ್ದಾರೆ, ಒಂದು ನಿರ್ಮಾತ ಕೆಂಪೇಗೌಡ ಅಂತ ಹೇಳ್ಬೋದು. ನಮ್ಮ ಕೆಂಪೇಗೌಡ ಇಲ್ಲ ಅಂದಿದ್ರೆ ಇವತ್ತು ಈ ವಿಶ್ವವಿಖ್ಯಾತ ಒಂದು ಬೆಂಗಳೂರು ಒಂದು ಮಹಾನಗರ ಪಾಲಿಕೆ ವಿಶ್ವಕ್ಕೆ ಒಂದು ಪ್ರಸಿದ್ಧಿಯಾಗಿದೆ, ಅದನ್ನು ಕಾಣಕ್ಕೆ ಆಗ್ತಿರಲಿಲ್ಲ. ಆದ್ದರಿಂದ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಈ ನಮ್ಮ ಕ್ಷೇತ್ರದ ಒಂದು ಜನಾಂಗದ ವತಿಯಿಂದ ಮತ್ತು ನಮ್ಮ ಎಲ್ಲ ಕ್ಷೇತ್ರದ ಜನತೆ ಪರವಾಗಿ ಅವರಿಗೆ ಒಂದು ಶುಭಾಶಯಗಳನ್ನು
ಬೆಂಗಳೂರು ಕಟ್ಟಂತ ಕೆಂಪೇಗೌಡರು ನಿಜವಾಗ್ಲೂ ಈ ಥರ ಬೆಳೀತದೆ ಅಂತ ಕನ್ಸು ನೆನ್ಸ್ಕೊಂಡಿರಲಿಲ್ಲ. ಇವತ್ತು ಬೆಳೆದಿದೆ ಅಂದರೆ ಇವತ್ತು ಇಡೀ ವರ್ಲ್ಡಲ್ಲಿ ನಂಬರ್ 1 ಬೆಂಗಳೂರು ಆಗಿದೆ. ಇದೆಲ್ಲ ಕೊಡುಗೆ ಕೆಂಪೇಗೌಡರು. ಖಂಡಿತವಾಗೂ ಇಲ್ಲಿ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಇನ್ನು ಹೊರಗಡೆ ಬಂದ ಜನ ಆಗಿರ್ಬೋದು, ಎಲ್ಲರೂ ಇಲ್ಲಿ ಬದುಕ್ಬೋದು. ಈ ಥರ ಊರು ಎಲ್ಲೂ ಇಲ್ಲ. ಈ ಥರ ಬೆಂಗಳೂರು ಅಂತ ಹೇಳ್ತೀವಲ್ಲ, ಎಲ್ಲೂ ಇಲ್ಲ. ಈ ಥರ ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ. ಈ ಥರ ಬದುಕುವಂಥ ಊರು ಎಲ್ಲೂ ಸಿಗಲ್ಲ. ಬೆಳೆಯೋದ್ರಿಂದ ನೀರಿಗೆ ತೊಂದರೆ ಆಗುತ್ತೆ. ಖಂಡಿತವಾಗೂ ಸ್ವಲ್ಪ ಕಂಟ್ರೋಲ್ ಆಗಬೇಕು. ಯಾಕಂದರೆ ನಾವು ಬೆಂಗಳೂರಲ್ಲಿ ಇರೋರಿಗೆ ನೀರಿಲ್ಲ, ಈ ಮುಂದಿನ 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 ಪೀಳಿಗೆಗಳಿಗೆ ನೀರು ಬೇಕು ಅಂದರೆ ನಾವೆಲ್ಲರೂ ಬುದ್ಧಿವಂತರಾಗಿ ನೀರು ವೇಸ್ಟ್ ಮಾಡ್ದಂಗೆ, ಮುಂದಿನ ಪೀಳಿಗೆಗೋಸ್ಕರ ನೀರು ವೇಸ್ಟ್ ಮಾಡ್ದಂಗೆ, ಮತ್ತು ಮಳೆ ನೀರು ಭೂಮಿಗೆ ಇಳಿಯೋ ಥರ ನಾವು ಕಾಂಕ್ರೀಟ್ ಅವಾಯ್ಡ್ ಮಾಡಿ ತಾರ್ ಹಾಕೋದು ಮಾಡಬೇಕು. ತಾರ್ ಹಾಕಿದ್ರೆ ನೀರು ಇಳಿತದೆ ಭೂಮಿಗೆ. ಮತ್ತು ಕಾಂಕ್ರೀಟ್ ಹಾಕಿದ್ರೆ ಒಂದು ಸ್ವಲ್ಪ ನೀರು ಕುಡಿಯೋದಿಲ್ಲ, ಮತ್ತು ಮೋರಿನೂ ಕಾಂಕ್ರೀಟ್ ಮಾಡಿಬಿಡ್ತೀವಿ. ಅದರಿಂದ ನಾವು ಮುಂದಿನ ಪೀಳಿಗೆ ಯೋಚನೆ ಮಾಡಿ, ಇವತ್ತಿನ ರಾಜಕಾರಣಿಗಳು ಯಾರಿದ್ದಾರೆ, ದೊಡ್ಡ ದೊಡ್ಡವ್ರು ಯಾರಿದ್ದಾರೆ, ಇದನ್ನೆಲ್ಲ ಯೋಚನೆ ಮಾಡಿ ನಾವು ಕಾಂಕ್ರೀಟ್ನ ಅವಾಯ್ಡ್ ಮಾಡಿ ತಾರ್ ಹಾಕಿ ನೀರು ಕುಡಿಯೋ.